ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಒಂದು ಹೆಣ್ಣು ಭ್ರೂಣವಾಗಿದ್ದಾಗಿನಿಂದ ಹಿಡಿದು ತನ್ನ ಹೋರಾಟವನ್ನ ಶುರು ಮಾಡಿದ್ರೆ ಮಣ್ಣಿಗೆ ಮಣ್ಣಾಗೋ ತನಕ ಕೂಡ ಆ ಹೋರಾಟ ಪ್ರತಿದಿನ ಪ್ರತಿ ಕ್ಷಣ ನಡೀತಾನೆ ಇರತ್ತೆ. ಮಂಡ್ಯದಲ್ಲಿ ಇತ್ತೀಚೆಗೆ ಭ್ರೂಣ ಹತ್ಯೆಯ ಭಯಾನಕ ಸ್ಟೋರಿಯನ್ನ ನೋಡಿದ್ದೇವೆ. ನಂತರ ಬಂದಂತಹ ಆರ್ಜಿಕರ್ ಕಾಲೇಜಿನಲ್ಲಿ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನ ನೋಡಿದ್ದೇವೆ. ನೇಹಾ ಹಿರೇಮಠ್ ಕೊಲೆ ಕೇಸ್, ಅಂಜಲಿ ಕೊಲೆ ಕೇಸ್, ಬೆಂಗಳೂರಿನ ಪಿಜಿಯಲ್ಲಿದ್ದ ಹುಡುಗಿಯನ್ನ ಒಬ್ಬ ವ್ಯಕ್ತಿ ಬರ್ಬರವಾಗಿ ಕೊಲೆ ಮಾಡಿದ್ದನ್ನು ಸಹ ನೋಡಿದ್ದೇವೆ. ಇಂತಹ ಘಟನೆಗಳು ನಮ್ಮ ಸುತ್ತಮುತ್ತ ಪ್ರತಿದಿನವೂ ನಡೀತಾನೆ ಇರತ್ತೆ. ಶಾಲೆ, ಕಾಲೇಜು, ಸ್ವಂತ ಮನೆ, ಆಸ್ಪತ್ರೆ ಎಲ್ಲಾ ಕಡೆಯಲ್ಲೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆಗಳು ನಡೀತಾನೆ ಇದೆ. ಸ್ವಂತ ಜಾಗದಲ್ಲೇ ರಕ್ಷಣೆ ಇಲ್ಲದೆ ಇದ್ಮೇಲೆ ಇನ್ನೆಲ್ಲಿ ರಕ್ಷಣೆ ಸಿಗೋಕ್ ಸಾಧ್ಯ? ಕೇಸ್ಗಳೆಲ್ಲ ಫೈಲ್ ಆಗ್ತಾನೆ ಇದೆ, ತನಿಖೆಗಳು ಕೂಡ ನಡೀತಾನೆ ಇದೆ, ಒಂದರ ಹಿಂದಿನಂತೆ ಇನ್ನೊಂದು ಘಟನೆಗಳು ಸಹ ನಡೀತಾನೆ ಇದೆ. ಇದೀಗ ಇಡೀ ದೇಶವೇ ಬೆಚ್ಚಿ ಬೀಳಿಸೋ ಇನ್ನೊಂದು ಘಟನೆ ಬೆಂಗಳೂರಿನ ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮಹಾಲಕ್ಷ್ಮಿ ಎನ್ನುವ ಮಹಿಳೆಯ ಮೃತದೇಹವನ್ನ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟಿರುವ ಭಯಾನಕ ಸಂಗತಿಯೊಂದು ನಗರದ ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೆಳಕಿಗೆ ಬಂದಿದೆ. ಮಹಾಲಕ್ಷ್ಮಿ ಕೊಲೆ ಮಾಡಿ ದೇಹವನ್ನ 50 ತುಂಡುಗಳಾಗಿ ಕತ್ತರಿಸಿ ಮನೆಯ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ಮನೆಯಲ್ಲಿ ಕೆಟ್ಟ ವಾಸನೆ ಬರ್ತಾ ಇದ್ದ ಅನುಮಾನದ ಮೇರೆಗೆ ಮಾಲೀಕರು ಈಕೆಯ ಸಂಬಂಧಿಕರಿಗೆ ಕರೆ ಮಾಡಿ ನೀಡಿದಂಥ ಒಂದು ಮಾಹಿತಿ ಮೇಲೆ ಈಕೆಯ ಗಂಡ ಹೋಗಿ ಮನೆಯನ್ನ ನೋಡ್ತಾರೆ. ಫ್ರಿಡ್ಜ್ ಅನ್ನ ತೆರೆದು ನೋಡಿದಾಗ ಫ್ರಿಡ್ಜ್ನ ಒಳಗಡೆ ಪೀಸ್ ಪೀಸ್ ಆಗಿದ್ದಂತ ಮಹಾಲಕ್ಷ್ಮಿಯ ಮೃತದೇಹ ಕಂಡುಕೊಂಡು ಕಿರುಚ್ಕೊಂಡು ಹೊರಗೆ ಬರ್ತಾರೆ. ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಕೇಸನ್ನ ದಾಖಲಿಸಿಕೊಳ್ತಾರೆ. ಮರಣೋತ್ತರ ಪರೀಕ್ಷೆಗೆ ದೇಹದ ತುಂಡುಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಮೃತ ಮಹಾಲಕ್ಷ್ಮಿಯು ಮೆನ್ಸ್ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡಿಕೊಂಡಿದ್ದಂಥ ಉತ್ತರಾಖಂಡ್ನ ಆಶ್ರಫ್ ಎಂಬಾತನ ಜೊತೆ ಸಲುಗೆಯಿಂದ ಇದ್ರು. ಹಾಗಾಗಿ ಈತನ ಮೇಲೆ ಮಹಾಲಕ್ಷ್ಮಿ ಗಂಡ ಹಾಗೂ ಕುಟುಂಬಸ್ಥರು ದೂರನ್ನ ನೀಡಿದ್ರು. ಅಲ್ಲದೆ ಮಹಾಲಕ್ಷ್ಮಿ ಜೊತೆ ಕೆಲಸ ಮಾಡ್ತಾ ಇದ್ದಂಥ ಮುಕ್ತ, ಶಶಿಧರ್, ಸುನಿಲ್ ಎಂಬುವವರ ಮೇಲೆಯೂ ಸಹ ಕುಟುಂಬಸ್ಥರು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಹಾಗಾಗಿ ಈ ನಾಲ್ವರಿಗಾಗಿ ಪೊಲೀಸರು ಬಲೆ ಬೀಸಿದ್ರು. ಸದ್ಯ ಅರ್ಷಫ್ನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು, ವಿಚಾರಣೆ ವೇಳೆ ಮಹಾಲಕ್ಷ್ಮಿ ಜೊತೆಗೆ ನನಗೆ ಅಫೇರ್ ಇದ್ದದ್ದು ನಿಜ ಅಂತ ಆತ ಸತ್ಯವನ್ನ ಒಪ್ಕೊಂಡಿದ್ದಾನೆ. ಆದ್ರೆ 6 ತಿಂಗಳ ಹಿಂದೆನೆ ಮಹಾಲಕ್ಷ್ಮಿ ಜೊತೆಗೆ ನಾನು ಕ್ಲೋಸ್ ಆಗಿದ್ದೆ, ಆದ್ರೆ ಈ ಕೊಲೆ ಮಾಡಿರೋದು ನಾನಲ್ಲ, ನಮ್ಮ ಅಫೇರ್ ವಿಚಾರ ಕುಟುಂಬಸ್ಥರಿಗೆ ತಿಳಿದು ದೊಡ್ಡ ಜಗಳ ಆಯ್ತು. ಬಳಿಕ ನಾನು ಮಹಾಲಕ್ಷ್ಮಿ ತಂಟೆಗೆ ಹೋಗಲಿಲ್ಲ, 6 ತಿಂಗಳಿಂದ ನಾವಿಬ್ರು ದೂರ ಇದ್ದೇವೆ, ಈ ಕೊಲೆಗೂ ನನಗೂ ಸಂಬಂಧ ಇಲ್ಲ ಅಂತ ಆತ ಹೇಳಿಕೆ ನೀಡಿರೋದಾಗಿ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಪೊಲೀಸರು ಆರೋಪಿಯ ಗುರುತು ಪತ್ತೆಯಾಗಿದೆ ಅಂತ ಸುಳಿವನ್ನ ನೀಡಿದ್ದು, ಅಶ್ರಫ್ ಅಲ್ಲದೆ ಮತ್ಯಾರು ಮಹಾಲಕ್ಷ್ಮಿಯ ಕೊಲೆ ಮಾಡಿರಬಹುದು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಎದುರಾಗಿದೆ. ಸದ್ಯ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ಹರಿತವಾದ ಆಯುಧದಿಂದ ಮಹಾಲಕ್ಷ್ಮಿ ಮೃತದೇಹವನ್ನ ಸುಮಾರು 50 ತುಂಡುಗಳಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿಟ್ಟು ಹಂತಕ ಎಸ್ಕೇಪ್ ಆಗಿದ್ದಾನೆ. ಸ್ಥಳಕ್ಕೆ FSL ಅಧಿಕಾರಿಗಳು ಬಂದು ತಪಾಸಣೆ ನಡೆಸಿದ್ರು. ಎಲ್ಲಾ ರೀತಿಯ ಸ್ಯಾಂಪಲ್, ಸಾಕ್ಷ್ಯಾಧಾರ ಸಂಗ್ರಹಿಸಿದ್ದ ಅಧಿಕಾರಿಗಳು ಮೃತದೇಹ ಬಿಟ್ಟಿದ್ದಂತ ಫ್ರಿಡ್ಜ್ ಅನ್ನ ಸೋಮವಾರ ಪರೀಕ್ಷೆಗೆ ತೆಗೆದುಕೊಂಡು ಹೋಗಿದ್ರು.
ಘಟನೆ ನಡೆದ ಮನೆಗೆ ತೆರಳಿದಂತ ಪೊಲೀಸರು ಗೂಡ್ಸ್ ವಾಹನದ ಮೂಲಕ ಫ್ರಿಡ್ಜ್ ಅನ್ನ ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದಾರೆ. 52 ಪೀಸ್ ಮಾಡಿರುವಂತಹ ದೇಹವನ್ನ ಬೌರಿಂಗ್ ಆಸ್ಪತ್ರೆ ವೈದ್ಯರು ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ. ಈ ಪ್ರಕರಣ ಅವರಿಗೂ ಕೂಡ ಚಾಲೆಂಜ್ ಆಗಿದ್ದು, ಮರಣೋತ್ತರ ಪರೀಕ್ಷಾ ವರದಿಯನ್ನ ಬೌರಿಂಗ್ ಆಸ್ಪತ್ರೆಯ ವೈದ್ಯರು ಎಂದು ಪೊಲೀಸರಿಗೆ ಒಪ್ಪಿಸುತ್ತಾರೆ. ಪ್ರಾಥಮಿಕ ಮರಣೋತ್ತರ ಪರೀಕ್ಷೆಯ ವರದಿ ಸಲ್ಲಿಕೆ ಮಾಡಲಿದ್ದು, ಕೆಲವೊಂದಿಷ್ಟು ಟೆಸ್ಟ್ಗಳ ರಿಪೋರ್ಟ್ ಅನ್ನ 10 ದಿನಗಳ ಬಳಿಕ ಸಲ್ಲಿಸ್ತಾರಂತೆ. ಇನ್ನು ಮಹಾಲಕ್ಷ್ಮಿಯ ಎದೆ ಮತ್ತು ಹೊಟ್ಟೆ ಭಾಗಕ್ಕೆ ಹಂತಕ ಚಾಕುವಿನಿಂದ ಚುಚ್ಚಿದ್ದಾನೆ. ಚುಚ್ಚಿ ಸಾಯಿಸಿದ ಬಳಿಕ ತಲೆಯನ್ನ ಬೇರ್ಪಡಿಸಿದ್ದಾನೆ. ತಲೆಯನ್ನ ಬೇರ್ಪಡಿಸಿ 52 ಪೀಸ್ಗಳನ್ನ ಮಾಡಿದ್ದ ಈ ಕ್ರೂರಿ ಮರಣೋತ್ತರ ಪರೀಕ್ಷೆಗೂ ಮುನ್ನ 52 ಪೀಸ್ಗಳನ್ನ ಜೋಡಿಸಿದ ವೈದ್ಯರು ಮರಣೋತ್ತರ ಪರೀಕ್ಷೆಯನ್ನ ನಡೆಸಿದ್ದಾರೆ. ಮೊದಲು ಹಂತಕ ಶ್ವಾಸಕೋಶವನ್ನ ಮಾತ್ರ ಬೇರ್ಪಡಿಸಿದ ಅನ್ನೋದು ಸಹ ಗೊತ್ತಾಗಿದೆ. ಇನ್ನು ಕರುಳಿನ ಭಾಗ ಮತ್ತು ಹೊಟ್ಟೆ ಭಾಗವನ್ನ ವೈದ್ಯರು ಮುಂದಿನ ಟೆಸ್ಟ್ಗೆ ಕಳಿಸ್ಕೊಟ್ಟಿದ್ದಾರೆ. ಆದ್ರೆ ಮಹಿಳೆಯನ್ನ ಪ್ರಜ್ಞೆ ತಪ್ಪಿಸಿ ಹತ್ಯೆ ಮಾಡಿದಾರಾ ಅಥವಾ ವಿಷ ಕೊಟ್ಟು ಹತ್ಯೆ ಮಾಡಿದಾರಾ ಅನ್ನೋದು ಇನ್ನೂ ಕೂಡ ಪತ್ತೆಯಾಗಿಲ್ಲ. ದೇಹದಲ್ಲಿ ವಿಷ ಇದೆಯಾ ಇಲ್ವಾ ಅನ್ನೋ ವರದಿ ಬರೋಕೆ ಇನ್ನೂ ಕೂಡ ಕೆಲವು ದಿನಗಳು ಬೇಕಾಗಬಹುದು. ಇನ್ನು radiology, CT scan, X-ray, toxical examination, pathological examination, DNA ಟೆಸ್ಟ್ಗಳ ವರದಿ ಏನಾಗಬಹುದು ಅನ್ನೋ ಕುತೂಹಲ ಕೂಡ ಇದೆ. ಇನ್ನು ಮನೆಯಲ್ಲಿದ್ದಂಥ ಫ್ರಿಡ್ಜ್ನಲ್ಲಿ ಮಹಾಲಕ್ಷ್ಮಿ ದೇಹದ 50ಕ್ಕೂ ಹೆಚ್ಚು ಪೀಸ್ಗಳು ಪತ್ತೆಯಾಗಿದ್ವು. ಆದ್ರೆ ಮಹಾಲಕ್ಷ್ಮಿ ದೇಹವನ್ನ ತುಂಡರಿಸಿದ್ದ ಪಾಪಿ ಮನೆಯಲ್ಲಿ ಸಾಕ್ಷಿಗಳನ್ನ ಅಳಿಸೋಕೆ ಪ್ರಯತ್ನಿಸಿರುವಂತಹ ವಿಚಾರಗಳು ಸಹ ಬಯಲಾಗಿದೆ. ಇದಕ್ಕೆ ಸ್ಪಷ್ಟ ಉದಾಹರಣೆ, ಮನೆಯಲ್ಲೆಲ್ಲೂ ಸಹ ರಕ್ತದ ಕಲೆಗಳು ಪತ್ತೆಯಾಗಿಲ್ಲ. ಹೌದು, ಕೊಲೆ ನಡೆದಂತಹ ಸ್ಥಳದಲ್ಲಿ FSL team ಇಂಚಿಂಚು ಶೋಧವನ್ನ ನಡೆಸಿತ್ತು. ಆದ್ರೆ ಫ್ರಿಡ್ಜ್ನಲ್ಲಿ ತೊಟ್ಟಿಕ್ಕಿರೋ ರಕ್ತ ಬಿಟ್ರೆ ಮನೆಯಲ್ಲಿ ರಕ್ತದ ಕಲೆಗಳಿರ್ಲಿಲ್ಲ. ಲೂಮಿನರ್ ಟೆಸ್ಟ್ ಮಾಡಿದ್ರು ಸಹ ಮನೆಯ ಫ್ಲೋರ್ಗಳಲ್ಲಿ ರಕ್ತದ ಗುರುತು ಪತ್ತೆಯಾಗಿಲ್ಲ. ಯಾವುದೋ ಕೆಮಿಕಲ್ ಅನ್ನ ಉಪಯೋಗಿಸಿ ಇಡೀ ಮನೆಯನ್ನ ಹಂತಕ ಸ್ವಚ್ಛ ಮಾಡಿದ್ದಾನೆ ಅನ್ನೋ ದಟ್ಟ ಅನುಮಾನ ಕೂಡ ಇದೆ. ಪೊಲೀಸರಿಗೆ ಮನೆಯಲ್ಲಿ ಮಹಾಲಕ್ಷ್ಮಿಯ ಮೊಬೈಲ್ ಸಿಕ್ಕಿದ್ದು, ಪೊಲೀಸರು ಈ ಮೊಬೈಲ್ನಲ್ಲಿ ಇರುವಂತಹ ಸಾಕ್ಷಿಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿರುವಂತಹ ವೈಯಾಲಿಕಾವಲ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದ ಮಹಾಲಕ್ಷ್ಮಿ ಕೊಲೆ ಪ್ರಕರಣದ ಆರೋಪಿಗಾಗಿ ಕೇಂದ್ರ ವಿಭಾಗದ ಪೊಲೀಸರು ಹೊರ ರಾಜ್ಯಗಳಿಗೆ ತೆರಳಿ ಹಂತಕನ ಶೋಧ ಕಾರ್ಯವನ್ನ ಚುರುಕುಗೊಳಿಸಿದ್ದಾರೆ. ಆರೋಪಿ ಪತ್ತೆಗಾಗಿ ಸಂಶಯಾಸ್ಪದ ವ್ಯಕ್ತಿಗಳ ವಿಚಾರಣೆ ನಡೆಸ್ತಾ ಇರುವಂತಹ ಪೊಲೀಸರು ಮಹಾಲಕ್ಷ್ಮಿ ಪತಿ ಹೇಮಂತ್ ದಾಸ್ ಶಂಕೆ ವ್ಯಕ್ತಪಡಿಸಿರುವಂತಹ ವ್ಯಕ್ತಿ ಸೇರಿದಂತೆ ಮೃತಳ ಸಂಪರ್ಕದಲ್ಲಿದ್ದಂತಹ ಕೆಲವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಇದು ಹಲವು ಅನುಮಾನಗಳಿಗೂ ಕೂಡ ಕಾರಣ ಆಗಿದೆ. ಇನ್ನು ಮತ್ತೊಂದು ಕಡೆ ಆಕೆಯ ಸಂಪರ್ಕದಲ್ಲಿದ್ದವರಿಗೆ ನೋಟಿಸ್ ಅನ್ನ ನೀಡಿ ವಿಚಾರಣೆ ನಡೆಸಲಾಗ್ತಾ ಇದೆ ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಹಂತಕನ ಬಂಧನಕ್ಕಾಗಿ ವಿಶೇಷ 6 ತಂಡಗಳನ್ನ ರಚಿಸಲಾಗಿದ್ದು, 4 ತಂಡಗಳು ಒಡಿಶಾ, ಪಶ್ಚಿಮ ಬಂಗಾಳ ಸೇರಿದಂತೆ ಇನ್ನಿತರ ರಾಜ್ಯಗಳಿಗೆ ಪ್ರಯಾಣ ಬೆಳೆಸಿದೆ. ಇನ್ನು ಮಹಾಲಕ್ಷ್ಮಿ ಕೊಲೆಗೆ ರೋಚಕ ತಿರುವು ಸಿಕ್ಕಿದ್ದು, ಫ್ರಿಡ್ಜ್ನಲ್ಲಿ ಮಹಿಳೆಯ ದೇಹವನ್ನ ತುಂಡು ತುಂಡು ಮಾಡಿದ್ದವನಿಗೆ ಬಲೆ ಹಾಕಿರುವಂತಹ ಪೊಲೀಸರು ಆತನ ಜಾಡನ್ನ ಹಿಡಿದಿದ್ದಾರೆ. ಕೊಲೆ ಪ್ರಕರಣ ಬೆಳಕಿಗೆ ಬಂದು 2 ದಿನದಲ್ಲಿ ಹಂತಕನ ಮಾಹಿತಿ ಖಾಕಿಗೆ ಸಿಕ್ಕಿದೆ. ಆದ್ರೆ ಆತ ಯಾರು, ಎಲ್ಲಿ ಅವನು, ಯಾಕಾಗಿ ಕೊಲೆ ಮಾಡಿದ ಅನ್ನೋದು ಮಾತ್ರ ಇನ್ನೂ ನಿಗೂಢ.
ಈ ಬಗ್ಗೆ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಪ್ರತಿಕ್ರಿಯಿಸಿದ್ದು, ಆರೋಪಿಯ ಸುಳಿವು ದೊರೆತಿದ್ದು ಶೀಘ್ರದಲ್ಲಿ ಬಂಧಿಸಲಾಗುವುದು ಅಂತ ಹೇಳಿದ್ದಾರೆ. ಆದ್ರೆ ಆತ ಯಾರು, ಯಾಕೆ ಕೊಲೆ ಮಾಡಿದ ಅನ್ನೋ ಬಗ್ಗೆ ಯಾವ ಮಾಹಿತಿಯೂ ಸಹ ಬಹಿರಂಗವಾಗಿಲ್ಲ. ಆದ್ರೆ ಕೊಲೆ ಮಾಡಿದ್ದು ಒಬ್ನೇ ಅಲ್ಲ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಫ್ರಿಡ್ಜ್ನಲ್ಲಿ ಒಂದಕ್ಕಿಂತ ಜಾಸ್ತಿ ಜನರ ಬೆರಳಚ್ಚು ಕೂಡ ಪತ್ತೆಯಾಗಿದೆ. ಈಗ ಗೊತ್ತಾಗಿರೋ ಮಾಹಿತಿ ಕೊಲೆಗಾರ ಒಬ್ನೇ ಅಲ್ಲ, ಇನ್ನೊಬ್ಬನ ಸಹಾಯವನ್ನು ಕೂಡ ಪಡ್ಕೊಂಡಿದ್ದಾನೆ ಅನ್ನೋದು. ಸೊ ಇದಿಷ್ಟು ಇತ್ತೀಚೆಗೆ ನಡೆದಂತ ಮಹಾಲಕ್ಷ್ಮಿ ಅನ್ನೋ ಮಹಿಳೆಯ ಕೊಲೆ ವಿಚಾರ. ಆದ್ರೆ ಇದೇ ರೀತಿಯ ಘಟನೆ ನಮ್ಮಲ್ಲಿ ದಿನಕ್ಕೆ ಬೇಕಾದಷ್ಟು ನಡೀತಾ ಇದೆ. ಲೇಡೀಸ್ PG ಒಳಗೆ ಒಬ್ಬ ವ್ಯಕ್ತಿ ಬಂದು ಕೊಲೆ ಮಾಡ್ತಾನೆ. BBA ಓದ್ತಾ ಇದ್ದಂತಹ ಪ್ರಬುದ್ಧ ಅನ್ನೋ ಹುಡುಗಿ ಮನೆಯ ಬಾತ್ರೂಮ್ನಲ್ಲಿ ಕತ್ತು ಸೀಳಿದ ಸ್ಥಿತಿಯಲ್ಲಿ ಈಕೆಯ ಶವ ಪತ್ತೆ ಆಗತ್ತೆ. ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯಲ್ಲಿ ಟ್ರೇನಿ ವೈದ್ಯೆಯನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ 19 ವರ್ಷದ ದಲಿತ ಮಹಿಳೆಯನ್ನ 4 ಜನ ಸೇರಿ ಗ್ಯಾಂಗ್ ರೇಪ್ ಮಾಡಿದ್ರು. ಅದೇ ಗ್ರಾಮದ 4 ಜನ ಮೇಲ್ಜಾತಿ ಠಾಕೂರರು ಪ್ರಕರಣದಲ್ಲಿ ಆರೋಪಿಗಳಾಗಿದ್ರು. ಇನ್ನು ಜನಪ್ರತಿನಿಧಿ ಅಂತ ಹೆಸರು ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಕಾರಣ ಆಗಿದ್ದ. ಇನ್ನು ಇತ್ತೀಚೆಗೆ ತಾನೇ ಬಂದಿದ್ದಂತ ನ್ಯೂಸ್ ಮುನಿರತ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ್ದ. ಹುಬ್ಬಳ್ಳಿಯ ಅಂಜಲಿ ಕೇಸ್, ಸ್ನೇಹ ಹಿರೇಮಠ್ ಕೊಲೆ, ಪ್ರೀತಿಸಿಲ್ಲ ಅಂತ ಕೊಲೆ, ಪ್ರೀತಿ ಒಪ್ಕೊಳ್ಳಿಲ್ಲ ಅಂತ ಕೊಲೆ, ಪ್ರೀತಿ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ಕೊಲೆ, ಬ್ರೇಕಪ್ ಮಾಡ್ಕೊಂಡ್ಲು ಅನ್ನೋ ಕಾರಣಕ್ಕೂ ಸಹ ಕೊಲೆಗಳು ನಡೀತಾ ಇರುವಂತ ಸಂಖ್ಯೆನೇ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ನಿಗಾ ವಹಿಸಬೇಕಾಗಿದ್ದಂತಹ ಸರ್ಕಾರಗಳು ಸೋತ್ ಹೋಗಿದೆ. ಜನರಿಂದ ಆಗ್ತಾ ಇರುವಂತಹ ತಪ್ಪುಗಳನ್ನ ಕಡಿಮೆ ಮಾಡೋಕೆ ಸರ್ಕಾರಗಳು ಏನಾದ್ರೂ ಮಾಡತ್ತಾ ಅಂತ ನೋಡಿದ್ರೆ ಇಲ್ಲಿ ಸರ್ಕಾರಗಳೇ ದೊಡ್ಡ ದೊಡ್ಡ ಕೇಸ್ಗಳಲ್ಲಿ ಅಂಧರಾಗ್ತಾ ಇದೆ. ರೇಪ್ ಕೇಸ್ಗಳು, ಕೊಲೆ ಕೇಸ್ಗಳು, ಡಿನೋಟಿಫಿಕೇಶನ್ ಕೇಸ್ಗಳು ಒಂದ ಎರಡ ಬೇಲಿನೇ ಎದ್ದು ಹೊಲ ಮೇದ ಹಾಗಾಗಿದೆ ನಮ್ಮ ಸಮಾಜದ ಪರಿಸ್ಥಿತಿ. ಇದಕ್ಕೆಲ್ಲ ಹೊಣೆ ಯಾರು? ಕೊಲೆಗಳು ನಡೆಯುತ್ತೆ, ಆರೋಪಿಗಳು ಸಿಗ್ಬಹುದು, ಸಿಗದೇನೂ ಇರ್ಬೋದು. ಮುಂದಿನ ಜನರೇಷನ್ ಕತೆ ಏನು? ದಿನ ಕಳೆದೆ ಅಂತೆಲ್ಲ ಬುದ್ಧಿಜೀವಿ ಎನಿಸ್ಕೊಂಡಿದ್ದಂತಹ ನಾವುಗಳು ಬುದ್ಧಿವಂತರಾಗ್ತಾ ಹೋಗ್ಬೇಕಿತ್ತು. ಆದ್ರೆ ನಾವು ಪ್ರಾಣಿಗಳಿಗಿಂತ ಚೀಪ್ ಆಗಿ ಬಿಹೇವ್ ಮಾಡ್ತಾ ಇದ್ದೇವೆ. ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟಿದ್ದಾರೆ ಅಂತ ಒಂದಿಷ್ಟು ಮಂದಿ ಜಗಳ ಮಾಡ್ತಾರೆ. ಆದ್ರೆ ಚಿಕ್ಕ ಚಿಕ್ಕ ವಿಷಯಗಳಿಗೆ ಅದೇ ಹೆಣ್ಮಕ್ಳು ಕೊಲೆ ಆಗ್ತಾ ಇದೆ, ರೇಪ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. 3 ವರ್ಷದ ಮಗುವಿನಿಂದ ಹಿಡಿದು 60 ವರ್ಷದ ಮುದುಕಿಯರ ತನಕ ಕೂಡ ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಮಾತಾಡ್ತಾರೆ? ಇದಕ್ಕೆಲ್ಲ ಕೊನೆ ಯಾವಾಗ? ಇದಕ್ಕೆ ಅಂತ್ಯ ಹಾಡೋದು ಯಾವಾಗ? ನಮ್ಮ ಸಮಾಜದಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು ಅಂತ ನಿಮ್ಗನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.